ತನ್ನ ಹೆಂಡತಿ ಕಾವೇರಿಯನ್ನು ನೋಡಿದಾಗಲೆಲ್ಲ ಅವನಿಗೆ ನಿಜವಾಗಿಯೂ ಕಾವೇರುತ್ತಿದ್ದಿತು. ಸ್ತ್ರೀಯ ನಗ್ನ ಸ್ವರೂಪದ ಅನಂತ ಸಾಧ್ಯತೆಗಳನ್ನು ಆಕೆಯ ವದನದ ಅಡಿ ರಚಿಸುತ್ತಿದ್ದ. ಎರಡು ಮಕ್ಕಳ ತಾಯಿಯಾಗಿದ್ದ ಕಾವೇರಿಗೆ ಬೋಬಣ್ಣನ ಚೇಷ್ಟೆ ಚರ್ಯೆಗಳು ನಾಚಿಕೆಯಾಗುವಂತೆ ಮಾಡಿದವು. ಮಗಳು ಬೇರೆ ಕೊಂಚ ದೊಡ್ಡವಳಿದ್ದುದರಿಂದ ನಾಚಿಕೆಯೊಡನೆ ಗಾಬರಿಯೂ ಆಗುತ್ತಿದ್ದಿತು. ಒಂದು ಸಾರಿ ಬೋಬಣ್ಣ ಅವಳನ್ನು ಮುತ್ತಿಡಲು ಹಿಡಿದುಕೊಂಡಾಗ ಅವಳು ಗಾಬರಿಯಿಂದ ಆಚೀಚೆ ಬಾಗಿಲುಗಳನ್ನು ನೋಡುತ್ತಾ ಬೋಬಣ್ಣನ ಕೈಯಲ್ಲಿ ಕೊಸರಾಡಿದಳು. ಬೋಬಣ್ಣ ಅವಳನ್ನು ಬಿಟ್ಟಾಗ ಕೊಂಚ ಮುನಿಸಿನಿಂದಲೇ ಏಕೆಲ್ಲ ಏಕೆ ಹೀಗೆಲ್ಲ ಪೀಡಿಸುತ್ತಿದ್ದೀರಿ ಎಂದು ರೇಗಿದಳು. ಏಕೆ ಎಂದು ಏಕೆಂದು ಹೇಳಿಯಾನು ಬೋಬಣ್ಣ. ಒಟ್ಟಿನಲ್ಲಿ ಗತಕಾಲದ ಪೋಖರಿ ಚಾಳಿಗಳು ಬೋಬಣ್ಣನಲ್ಲಿ ಮರುಕಳಿಸುತ್ತಿವೆ ಎಂದು ಕಾವೇರಿ ನಿಜವಾಗಿ ಗುಮಾನಿಸತೊಡಗಿದಳು. ಮಾಚಮ್ಮ ಹಲವಾರು ಬಾರಿ ಸೂಕ್ಷ್ಮವಾಗಿ ಬೋಬಣ್ಣನ ಈ ಬಗೆಯ ಚರ್ಯೆಗಳನ್ನು ಗಮನಿಸಿದ್ದಳು. ಅವಳಿಗೆ ತಾನು ವಯಸ್ಸಾದವಳು, ಬೋಬಣ್ಣ ತನ್ನನ್ನು ಗೌರವಿಸಬೇಕೆಂದು ಇಷ್ಟವಿದ್ದಿತು. ಅವಳು ತನ್ನ ಗಂಡನ ಮರಣಾನಂತರ ಏಕಾಂಗಿಯಾಗಿ ದುಡಿದು ಕಾವೇರಿಯನ್ನು ಸಾಕಿದ್ದಳು. ಅದಕ್ಕಿಂತ ಮಿಗಿಲಾಗಿ ಕಾವೇರಿ ಮದುವೆಯಾದ ನಂತರ ಗಂಡನ ಮಾತನ್ನೇ ಕಟ್ಟಿಕೊಂಡು ಅವನನ್ನೇ ಓಲೈಸುತ್ತಾ ಬೇರೆ ಹೋದರೆ ಈ ಮುಪ್ಪಿನಲ್ಲಿ ತಾನೇನು ಮಾಡುವುದು ಎಂದು ಭಯವಿದ್ದಿತು. ಆದುದರಿಂದ ಕಾವೇರಿಗೆ ಮದುವೆ ಮಾಡಲಿಕ್ಕೆ ಆಕೆಗೆ ಇಷ್ಟವೇ ಇರಲಿಲ್ಲ. ಆದರೆ ಆಚೀಚಿನವರ ಮಾತಿಗೆ ಹೆದರಿ ಮತ್ತು ಕಾವೇರಿಯೇ ಏನಾದರೂ ಅಡ್ಡದಾರಿ ಹಿಡಿದರೆ ಎಂದು ಹೆದರಿ ಕಾವೇರಿಗೆ ಗಂಡು ಹುಡುಕತೊಡಗಿದ್ದಳು. ಬೋಬಣ್ಣನಿಗೆ ತಂದೆ ತಾಯಿ ಯಾರೂ ಇಲ್ಲದಿದ್ದುದರಿಂದಲೂ ಅವನು ಮಾಚಮ್ಮನ ಮನೆಗೆ ಬಂದು ಇರಲು ಒಪ್ಪಿದುದರಿಂದಲೂ ಅವನು ಕಾವೇರಿಗೆ ಅನುರೂಪವಾದ ವರನಾಗಿ ಕಂಡಿದ್ದನು. ಆದರೆ ಈಕೆ ಸೂಕ್ಷ್ಮವಾಗಿ ಕಾವೇರಿಯ ಮೇಲಿನ ಪ್ರೀತಿ, ತನ್ನ ಮೇಲಿನ ಗೌರವ ಎರಡೂ ಜೊತೆ ಜೊತೆಯಾಗಿ ವೃದ್ಧಿಯಾಗುವಂತೆ ನೋಡಿಕೊಂಡಿದ್ದಳು. ತನ್ನ ಮನೆ ಯಾವಾಗಲೂ ಒಂದು ಬಗೆಯ ಗಾಂಭೀರ್ಯದಿಂದಿರುವಂತೆ ನೋಡುತ್ತಾ ಪೂಜೆ ಪುನಸ್ಕಾರದಲ್ಲೇ ತೊಡಗಿ ಬೋಬಣ್ಣ ಹಾಸ್ಯ ಕುಚೋದ್ಯಗಳಿಲ್ಲದೆ ಗಂಭೀರನಾಗಿರುವಂತೆ ನೋಡಿಕೊಂಡಿದ್ದಳು. ಇಂಥದ್ದರಲ್ಲಿ ಬೋಬಣ್ಣನ ಚೇಷ್ಟೆ, ಅವನ ಕಾಮುಕತೆಗಳು ಮಾಚಗಳಾಗಿ ಕಂಡಿದ್ದವು. ಇದು ಹೀಗೆ ಮುಂದುವರಿದರೆ ಬೋಬಣ್ಣ ತನ್ನ ಮನೆಯಲ್ಲೇ ಉಳಿದರೂ ಕೂಡ ತನ್ನ ಯಜಮಾನಿಕೆಗೆ ಸಂಚಕಾರ ಬರುತ್ತದೆ, ಅಥವಾ ಬೋಬಣ್ಣ ಕಾವೇರಿಯನ್ನು ಕರೆದೊಯ್ದು ತನ್ನನ್ನು ಅನಾಥೆಯನ್ನಾಗಿ ಮಾಡುತ್ತಾನೆ. ಈ ಎರಡರಲ್ಲಿ ಒಂದಂತೂ ಆಗೇ ಆಗುತ್ತದೆ ಎಂದು ಬಗೆದಳು. ಕಾವೇರಿ ಈಚೆಗೆ ಒಂದು ಗಂಡು ಮಗುವಾಗುವವರೆಗೂ ಕೂಡ ಬೋಬಣ್ಣ ಕಾವೇರಿಯನ್ನು ತೊರೆದರೆ ಎಂದು ಚಿಂತೆಯಾಗುತ್ತಿದ್ದಿತು. ಆದರೆ ಈಗ ತೊರೆದರೂ ಪರವಾಗಿಲ್ಲ ಎಂದು ಧೈರ್ಯ ಬಂದಿತ್ತು. ತಾನು ಗಂಡನಿಲ್ಲದೆ ಕಾವೇರಿಯನ್ನು ಸಾಕಿ ಸಲಹಿ ಬದುಕಲಿಲ್ಲವೇ, ಇವಳು ಹಾಗೆ ಬದುಕಲಿ ಎಂದುಕೊಳ್ಳುತ್ತಿದ್ದಳು. ಆದುದರಿಂದಲೇ ಒಂದು ದಿನ ಕಾವೇರಿ, ನಿಂಗೆ ಬಹಳ ದಿನದಿಂದ ಹೇಳ್ಬೇಕಂತಿದ್ದೆ, ಬೋಬಣ್ಣ ಹಾಗೇಕೆ ಈಚೀಚೆಗೆ ಚೆಲ್ಲು ಚೆಲ್ಲಾಗಿ ಮಾಡ್ತಾ? ಮಕ್ಕಳ ಎದುರು ದೇವರ ಎದುರು ಎಲ್ಲ ಒಂದೇ ತರ ಮಾಡದೆ? ನಿಂಗೆ ನಾನೇನು ಹೇಳ್ಬೇಕಾಗಿಲ್ಲ, ನೀನು ಕಷ್ಟ ಸುಖ ನೋಡ್ದವಳು. ಅವರು ತೀರಿಕೊಂಡ ಮೇಲೆ ನಾನು ಎಲ್ಲಾನು ಕಷ್ಟಪಟ್ಟಿದ್ದೇನೆ. ನಿನ್ನನ್ನು ಹೇಗೆ ಸಾಕಿದ್ದೆ ನೀನೇ ನೋಡಿದ್ಯಾ. ಹಾಗೆ ನಿನ್ನ ಮಕ್ಕಳನ್ನು ನೀನು ಮುಂದೆ ತರಬೇಕು ಎಂದಳು. ಹೌದಮ್ಮ, ನೀನೇ ನನ್ನ ಸಾಕಿದವಳು, ನೀನೇ ನನಗೆ ಮದುವೆ ಮಾಡಿದವಳು, ನೀನೇ ಒಂದು ಮಾತು ಹೇಳ್ಬಿಡು, ನನಗೆ ಹೇಳಲಿಕ್ಕೆ ಒಂದು ತರ ಆಗುತ್ತದೆ ಎಂದಳು ಕಾವೇರಿ.
ಹಾಗಲ್ಲ, ಮೈಯಲ್ಲಿ ಸೊಕ್ಕು ಬಂದಾಗ ನಾವು ಯಾರೂ ಎದುರಿಲ್ಲ ಎಂಬಂತೆ ಆಡಬಾರದು ಎಂದಳು ಮಾಚಮ್ಮ. ಕಾವೇರಿಗೆ ವಿಪರೀತ ನಾಚಿಕೆಯಾಯಿತು. ಮಾಚಮ್ಮ ಏನೇನನ್ನು ನೋಡಿದ್ದಾಳೋ ಎಂದು ಬೋಬಣ್ಣನ ಮೇಲೆ ಕೋಪವೂ ಬಂದಿತ್ತು. ಗಂಡಿನ ಜಾತಿಯೇ ಹೀಗೆ ಎಂದು ಕತಿಗೊಂಡಳು. ಮಕ್ಕಳು ಅತ್ತರೂ ಎದ್ದು ಹೋಗಲು ಬಿಡದ ಬೋಬಣ್ಣನ ಶೃಂಗಾರ ಚೇಷ್ಟೆಗಳು ನೆನಪಿಗೆ ಬಂದಿತ್ತು. ಕೋಪ ಇನ್ನಷ್ಟು ಮಿಗಿಲಾಯಿತು. ನಂಗೇನೋ ನಮ್ಮನೆ ಪೋಸ್ಟಾಫೀಸು ಮಾಡಿದ್ದೇ ಸರಿ ಬರ್ಲಿಲ್ಲ. ಇವರಿಗೆ ತಾನು ಭಾರೀ ದೊಡ್ಡ ಆಫೀಸರು ಎಂಬ ಜಂಬ ಬಂದದೆ. ಈ ತಿಂಗಳ ಸಂಬಳದಲ್ಲಿ ಒಂದು ಕರಿ ಕನ್ನಡಕ ತತ್ತೀನಿ ಅಂತ ಹೇಳಿದ್ರು ಎಂದು ಬೋಬಣ್ಣನನ್ನು ಬೈದಳು. ಬೋಬಣ್ಣನಿಗೆ ಈ ರೀತಿ ಅವರಿವರ ಕಾರ್ಡುಗಳನ್ನು ಓದುವುದು, ಯಾರ ಯಾರಿಗಾದರೂ ಯಾವುದಾದರೂ ಪುಸ್ತಕ ಬಂದರೆ ಅದನ್ನು ಉಪಾಯವಾಗಿ ಬಿಚ್ಚಿ ಓದುವುದು, ಅನಂತರ ಅದನ್ನು ತಲುಪಿಸುವುದು ಮುಂತಾದ ಚೇಷ್ಟೆಗಳು ಸಪ್ಪೆಯಾದ ಪೋಸ್ಟಾಫೀಸಿನ ಕೆಲಸದಲ್ಲಿ ಒಂದು ಬಗೆಯ ಮನರಂಜನೆಯನ್ನು ಒದಗಿಸುತ್ತಿದ್ದವು. ಅಜೀಜನಿಗೆ ಬಂದ ನಗ್ನಚಿತ್ರ ನೋಡಿದ ಮೇಲಂತೂ ಕವರಿನೊಳಗೆ ಸುತ್ತಿ ಬಂದುದೆಲ್ಲ ನಗ್ನಚಿತ್ರವೇ ಎಂದು ತಿಳಿಯುತ್ತಿದ್ದ. ಮಾಸಿಕಗಳು, ವಾರಪತ್ರಿಕೆಗಳು ಯಾರಿಗಾದರೂ ಬಂದರೆ ಅದರ ಮೂಲೆ ಮೂಲೆಯಲ್ಲಿ ನಗ್ನಚಿತ್ರಗಳಾಗಿ ಹುಡುಕುತ್ತಿದ್ದ. ಇಂಥ ಸಂದರ್ಭದಲ್ಲಿ ಎಲ್ಲಿಂದಲೋ ಒಂದು ಕಾರ್ಡು ಬೇಲಾಯದ ಎನ್ನುವ ಒಬ್ಬನ ವಿಳಾಸಕ್ಕೆ ಬಂದಿತು. ಬೇಲಾಯದ ಶರಾಬು ಅಂಗಡಿ ಮಾಸ ಮರ ಮರಸಪ್ಪನವರ ಬಳಿ ಕೆಲಸಕ್ಕಿದ್ದ. ಬೇಲಾಯದನ ಕೆಲಸ ಬೆಳಿಗ್ಗೆ ಎದ್ದು ಮರಸಪ್ಪನವರು ಕಾಂಟ್ರಾಕ್ಟು ಹಿಡಿದಿದ್ದ ಕಳ್ಳಿನ ಮರದ ಮಡಕೆಗಳನ್ನ ಇಳಿಸಿ ಹೊಸ ಮಡಕೆ ಕಟ್ಟುವುದು. ಅವನು ಮುದುಕನಾಗಿದ್ದುದರಿಂದ ಅವನಿಗೆ ಮರ ಹತ್ತುವ ಕೆಲಸ ಬೇಡೆಂದು ಎಲ್ಲರೂ ಹೇಳುತ್ತಿದ್ದರು. ಅವನು ಇದೇ ತನ್ನ ಕುಲಕಸುಬೆಂದು, ತನ್ನ ಪ್ರಾಣ ಹೋದರೆ ಇದರಲ್ಲೇ ಹೋಗಬೇಕೆಂದು ಹೇಳುತ್ತಿದ್ದ. ಅವನ ಹೆಂಡತಿ ಹಾಗೂ ಮಗಳು ಪದ್ದಿ ಕೂಡ ಅಬಚೂರಿನ ಬಳಿ ಇನ್ನೊಂದು ಊರಾದ ಮೂಗೂರಿನ ಸಾಹುಕಾರರ ತೋಟದಲ್ಲಿ ಕೆಲಸಕ್ಕಿದ್ದರು. ಅಲ್ಲಿಗೂ ಅಬಚೂರಿಗೂ ಮೂರೇ ಮೈಲು ಇದ್ದುದರಿಂದ ಬೇಲಾಯದನು ಸಮಯ ಸಿಕ್ಕ ಕೂಡಲೇ ಹೆಂಡತಿ ಮನೆಗೆ ಹೋಗುತ್ತಿದ್ದ. ಹೋಗುತ್ತಾ ಒಂದು ಗಡಿಗೆ ಸೇಂದಿ ತೆಗೆದುಕೊಂಡು ಹೋಗಿ ಕೊಟ್ಟು ಮೈಗೆ ಎಣ್ಣೆ ತಿಕ್ಕಿಸಿಕೊಂಡು ಸ್ನಾನ ಮಾಡಿ ಆರಾಮ ತೆಗೆದುಕೊಂಡು ಹಿಂದಿರುಗುತ್ತಿದ್ದ. ಬೇಲಾಯದನಿಗೆ ಬಂದ ಪತ್ರವನ್ನು ಯಥಾಪ್ರಕಾರ ಬೋಬಣ್ಣ ಓದಿದ. ಬೇಲಾಯದನ ಮಗಳು ಪದ್ದಿ ವಿಪರೀತ ದಾರಿತಪ್ಪಿ ಹೋಗುತ್ತಿದ್ದಾಳೆಂದು, ಈ ಕೂಡಲೇ ಬಂದು ಪದ್ದಿಯನ್ನು ಬಂದೋಬಸ್ತು ಮಾಡಬೇಕೆಂದು, ಬೇಲಾಯದನು ಊರಿಗೆ ಬರದೆ ಬಹಳ ದಿನವಾದುದರಿಂದ ಈ ಕಾಗದ ಬರೆಯಬೇಕಾಗಿದೆಯೆಂದು, ಮೂಗೂರಿನ ಸಾಹುಕಾರರ ತೋಟದ ಮೇಸ್ತ್ರಿ ಪದ್ದಿಯನ್ನು ಒಂದು ತಿಂಗಳು ತನ್ನ ಮನೆಯಲ್ಲಿ ಬಿಡಬೇಕೆಂದು, ಪದ್ದಿಯ ತಾಯಿಗೆ ನೂರು ರೂಪಾಯಿ ಕೊಟ್ಟಿದ್ದಾನೆಂದು ಬರೆದಿತ್ತು. ಬೋಬಣ್ಣ ನಿರ್ವಿಕಾರ ಚಿತ್ತದಿಂದ ಓದಿ ಅದನ್ನು ಒಂದು ದೊಡ್ಡ ಜಾಯಿಕಾಯಿಯ ಪೆಟ್ಟಿಗೆಗೆ ಹಾಕಿದ. ಬಂದ ಕಾಗದಗಳನ್ನೆಲ್ಲ ಅದರೊಳಗೆ ಹಾಕುವುದು ಆತನ ಕ್ರಮವಾಗಿತ್ತು. ವಾರಸುದಾರರು ತಮ್ಮ ತಮಗೆ ವಿರಾಮವಾದಾಗ ಹುಡುಕಿ ಅದರೊಳಗಿಂದ ತಮ್ಮ ತಮ್ಮ ಪತ್ರಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಈ ಸಂದರ್ಭದಲ್ಲೇ ವಿಳಾಸ ನೋಡುವ ನೆಪದಲ್ಲಿ ಇತರರ ಕಾಗದಗಳನ್ನು ಓದುತ್ತಿದ್ದ. ಕೆಲವರಂತೂ ತಮಗೆ ಬಂದ ಪತ್ರಗಳಲ್ಲಿ ತಮಗೆ ಹೆಮ್ಮೆ ತರಬಹುದಾದಂಥವು ಏನಾದರೂ ಇದ್ದರೆ ಅದು ಆದಷ್ಟು ಇತರರಿಗೆ ಪ್ರಚಾರವಾಗಲೆಂದು ಓದಿ ಅಲ್ಲಿಯೇ ಬಿಟ್ಟು ಹೋಗುತ್ತಿದ್ದರು. ಇಟ್ಟಿಗೆ ಕೊಯ್ಯುವ ಲಾವಣಿ ಜಿಂಬಣ್ಣನಿಗೆ ಮೂಡಿಗೆರೆಯ ರಾಜ್ಯೋತ್ಸವ ಸಂದರ್ಭದಲ್ಲಿ ಹಾಡಬೇಕೆಂದು ಕರೆ ಬಂದಿತ್ತು. ಅದನ್ನು ಓದಿದ ನಂತರ ಜಿಂಬಣ್ಣ ಅದನ್ನು ಆದಷ್ಟು ಜನರು ಓದಲೆಂದು ಅಲ್ಲಿಯೇ ಬಿಟ್ಟಿದ್ದನು. ಯಾರೋ ಒಬ್ಬರು ಅವನಿಗೆ ಬಂದಿರುವ ಪತ್ರವನ್ನು ಒಯ್ದು ಅವನಿಗೆ ಮಾರನೆಯ ದಿನ ತಲುಪಿಸಿದಾಗ ಜಿಂಬಣ್ಣನು ಒಳಗೊಳಗೆ ಬೇಜಾರು ಮಾಡಿಕೊಂಡು ಮತ್ತೆ ತನ್ನ ಕಾಗದಗಳೇನಾದರೂ ಇವೆಯೋ ಎಂದು ನೋಡುವ ನೆವದಲ್ಲಿ ಪೋಸ್ಟಾಫೀಸಿಗೆ ಹೋಗಿ ಆ ಕಾಗದವನ್ನು ಮತ್ತೆ ಮತ್ತೆ ಅದೇ ಪೆಟ್ಟಿಗೆಯೊಳಗೆ ಹಾಕಿದ್ದನು. ಕೆಲವರಂತೂ ಯಾರಾದರೂ ಬಂದು ನಿಮ್ಗೊಂದು ಕಾಗದ ಇತ್ತು ಪೋಸ್ಟ್ ಆಫೀಸಿನಲ್ಲಿ ಎಂದು ತಿಳಿಸಿದರೆ ನಿರಾತಂಕವಾಗಿ ಯಾರದು, ಏನಂತೆ ಎಂದೆಲ್ಲ ಅವನಿಂದಲೇ ಕಾಗದವನ್ನು ಸಾರಾಂಶ ಕೇಳಿ ತಿಳಿದುಕೊಳ್ಳುತ್ತಿದ್ದನು. ಅಂತ ಆ ಜಾಯಿಕಾಯಿ ಪೆಟ್ಟಿಗೆಯೊಳಗೆ ಬೇಲಾಯದನ ಕಾಗದವನ್ನು ಹಾಕಿದನು. ಬೇರೆ ಹೆಚ್ಚಿಗೆ ಯಾವುದೇ ಕಾಗದವೂ ಇರಲಿಲ್ಲ. ತೋಟದ ಕೆಲಸಕ್ಕೆ ಹೊತ್ತಾದೀತೆಂದು ಕಳಿಸಬೇಕಾದ ಕಾಗದಗಳಿಗೆಲ್ಲ ಟಸ್ಸೆ ಹೊಡೆದು ಪೋಸ್ಟ್ ಚೀಲದ ಒಳಗೆ ಹಾಕಿ ಮುದ್ರೆ ಮಾಡಿದ. ಹೆಂಡತಿಗೆ ಬಸ್ಸಿಗೆ ಕಳಿಸಲು ಹೇಳಿ ಸರಸರ ಹೊಂಟ. ಅವನ ತಲೆಯೊಳಗೆ ಪೊದ್ದಿ ತಾಯಿಗೆ ನೂರು ರೂ ಕೊಟ್ಟ ಮೇಸ್ತ್ರಿ ಎಂಥ ಮೋಜುಗಾರನಿರಬೇಕೆಂದು ಕುತೂಹಲವಾಗಿತ್ತು. ಅವನು ಬ್ರಹ್ಮಚಾರಿಯೋ ಮದುವೆಯಾದವನೋ ಎಂದು ಯೋಚಿಸತೊಡಗಿದ್ದ. ತೋಟಕ್ಕೆ ಹೋದವನು ಸಾಬರ ತೋಟದ ಕುಳುಪ ಮೇಸ್ತ್ರಿ ಕೈಯಲ್ಲಿ ಮೂಗೂರಿನ ಸಾಹುಕಾರರ ಬಳಿ ಇರುವ ಮೇಸ್ತ್ರಿ ಯಾರು, ಏನು ಎಂದು ಕೇಳಿದನು. ಕುಳುಪನು ತನಗೆ ಗೊತ್ತಿಲ್ಲವೆಂದು ಬೇಕಾದರೆ ಸಂತೆ ದಿನ ವಿಚಾರಿಸಿ ತಿಳಿಸುತ್ತೇನೆಂದು ಹೇಳಿದ್ದ. ಅದರೊಡನೆಯೇ ಏನು ಸಮಾಚಾರ, ಏತಕ್ಕೆ ಕೇಳಿದಿರಿ ಎಂದು ವಿಚಾರಿಸಿದನು. ಅದಕ್ಕೆ ಬೋಬಣ್ಣನು ಎಲ್ಲ ವಿಷಯವನ್ನು ಸಮಗ್ರವಾಗಿ ತಿಳಿಸಿದ. ಆದರೆ ಬೋಬಣ್ಣ ಈ ವಿಷಯವನ್ನು ಬಹಿರಂಗಪಡಿಸುವ ಮೊದಲೇ ಅನೇಕರು ಜಾಯಿಕಾಯಿ ಪೆಟ್ಟಿಗೆಯ ಸಮ್ಮುಖದಲ್ಲೇ ಇದನ್ನು ಅರಿತು ಪುಳಕಿತರಾಗಿದ್ದರು. ಒಟ್ಟಿನಲ್ಲಿ ಆ ಪೋಸ್ಟಾಫೀಸು ಪೇಟೆಯಲ್ಲಿ ಕ್ಯಾಬರೆ ಹೋಟೆಲು ಮಾಡುವಂತಹ ಗೊಂದಲ ಉಂಟು ಮಾಡಿತ್ತು. ಬೇಲಯದ ಊರಿನಲ್ಲಿ ಇರಲೇ ಇರಲಿಲ್ಲ. ಕಾಗದ ತೆಗೆದುಕೊಳ್ಳಲು ಅವನು ಬರಲೇ ಇಲ್ಲ. ಹೆಂಡತಿಯ ಮನೆಯಲ್ಲೇ ಇರಬೇಕೆಂದು ಕೆಲವರು, ಊರಿಗೆ ಹೋದನೆಂದು ಕೆಲವರು, ಅವನಿಗೆ ಆರೋಗ್ಯ ಸರಿ ಇಲ್ಲೆಂದು, ಸತ್ತುಗಿತ್ತು ಹೋದನೋ ಎಂದು ಕೆಲವರು ಶಂಕಿಸಿದರು. ಅವನ ಕಾಗದ ವಾರಸುದಾರರಿಲ್ಲದೆ ಪೋಸ್ಟಾಫೀಸಿನ ಜಾಯಿಕಾಯಿ ಪೆಟ್ಟಿಗೆಯಂಥ ಅತ್ಯಂತ ಅಪಾಯಕಾರಕ ಸಾರ್ವಜನಿಕ ಸ್ಥಳದಲ್ಲಿ ಬಿದ್ದಿತ್ತು. ಸಾಯಂಕಾಲವಾದ ನಂತರ ದಿನವೂ ಬೋಬಣ್ಣ ಯಾರದಾದರೂ ಕಾಗದ ಬರೆಸುವುದಿದ್ದರೆ ಅವರಿಗೆ ಕಾಗದ ಬರೆದುಕೊಡುವ ಕೆಲಸವನ್ನು, ಓದಿಸುವುದಿದ್ದರೆ ಅವರಿಗೆ ಓದಿ ತಿಳಿಸುವ ಕೆಲಸವನ್ನು ಮಾಡುತ್ತಿದ್ದನು. ನಾಲ್ಕಾರು ಜನ ಕುಳಿತು ಎಲ್ಲ ಒಂದೊಂದು ರೀತಿ ಅಭಿಪ್ರಾಯ ಕೊಟ್ಟ ನಂತರ ಅದನ್ನು ಸಮಗ್ರವಾಗಿ ಸಂಗ್ರಹಿಸಿ ಹಾಗಾದರೆ ಹೀಗೆ ಬರೆಯಲೋ ಎಂದು ಹೇಳಿ ಎಲ್ಲರೂ ಸರಿ ಸರಿ ಎಂದು ತಲೆತೂಗಿದ ನಂತರ ಬರೆದುಕೊಡುತ್ತಿದ್ದ. ಬಂದವರ ಬಳಿ ಆ ಕಾಗದ ಬರೆಸುವುದಕ್ಕೆ ಪೂರ್ವಭಾವಿಯಾಗಿ ಬಂದ ಕಾಗದಗಳು ಇತ್ಯಾದಿ ದಾಖಲುಗಳೆಲ್ಲ ಇರುತ್ತಿದ್ದವು. ಬೋಬಣ್ಣ ಅಗತ್ಯ ಕಂಡಾಗ ಅವುಗಳನ್ನು ಒರೆ ಹಚ್ಚಿ ನೋಡುತ್ತಿದ್ದ. ಇಂಥದೊಂದು ಸಮಾಲೋಚನೆಯ ಗೋಷ್ಠಿ ನಡೆಯುತ್ತಾ ಇತ್ತು. ಆಗ ಮೂಗೂರಿನ ಪ್ರೈಮರಿ ಸ್ಕೂಲ್ ಮೇಷ್ಟ್ರು ದಾಸಣ್ಣ ಹಾಜರಾದರು. ಎಂತ ಪೋಸ್ಟ್ ಮಾಸ್ತ್ರೆ, ನಮ್ಮೂರಿಂದ ಯಾವುದಾದರೂ ಕಾಗದ ಇತ್ತಾ ಎಂದು ಬೋಬಣ್ಣನನ್ನು ಕೇಳಿದ. ಇಲ್ಲ ಮಾರಾಯ, ನಿಮ್ಮೂರಿಂದೇ ಒಂದು ಕಾಗದ ಇತ್ತು. ಎಂತದಪ್ಪ, ಏನ್ ಸಮಾಚಾರ? ಏನಂತ ಹೇಳೋದು ಮಾರ್ರೆ, ಹೋಗಿ ನೋಡಿ ನೀವೇನೆ, ಆಮೇಲೆ ಹೇಳ್ತೀನಿ. ಅಯ್ಯೋ ದೇವ್ರೆ, ಎಂತದ್ರಿ ಗ್ರಾಚಾರ ಎಂದು ದಾಸಣ್ಣ ಲಘು ಬಗೆಯಿಂದ ಜಾಯಿಕಾಯಿ ಪೆಟ್ಟಿಗೆಗೆ ಕೈ ಹಾಕಿದ. ಅದೆಲ್ಲ ನೋಡಿ, ಇದು ಹಾ ಇದೆ ಇದೆ ಎಂದು ಬೋಬಣ್ಣ ಇಂಥದೇ ಕಾಗದವೆಂದು ನಿರ್ಧರಿಸಿದ್ದ. ದಾಸಣ್ಣ ಬ್ರಹ್ಮಚಾರಿ. ಮೂಗೂರಿನಲ್ಲಿ ಅವನ ಸ್ಕೂಲು ಪ್ರೈಮರಿ ಸ್ಕೂಲಾದರೂ ಕೊಂಚ ದೊಡ್ಡ ದೊಡ್ಡ ಹುಡುಗಿಯರು ಬರುತ್ತಿದ್ದರು. ದಾಸಣ್ಣ ಇನ್ನೇನು ಮಾಡದಿದ್ದರೂ ಅವರ ಅಂಗಾಂಗಗಳ ಮೇಲೆ ಸ್ವೇಚ್ಛೆಯಾಗಿ ಕೈಯಾಡಿಸಿ ತನ್ನ ಬ್ರಹ್ಮಚಾರಿ ಚಪಲವನ್ನು ತೀರಿಸಿಕೊಂಡಿದ್ದನೆಂದು ಭಾರೀ ಅಪಕೀರ್ತಿಗೆ ಒಳಗಾಗಿದ್ದ. ಅವನು ನರಿಯ ಮುಸುಡಿ ಮಾಡಿಕೊಂಡು ಹೊರಟನೆಂದರೆ ಹೆಂಗಸರೆಲ್ಲ ಮೂಗು ಮುರಿಯುತ್ತಿದ್ದರು. ದಾಸಣ್ಣ ಕಾಗದ ಓದಿ ಒಳ್ಳೇ ಲಾಯ್ಕಾಯ್ತು ಈ ಪೊದ್ದಿದು ಎಂದು ಕಾಗದವನ್ನು ತಿರುಗಿ ಜಾಯಿಕಾಯಿ ಪೆಟ್ಟಿಗೆಯೊಳಗೆ ಹಾಕಿದ. ತಿರುಗಿ ಬೋಬಣ್ಣನ ಹರಟೆಗೋಷ್ಠಿಯನ್ನು ಕೂಡಿಕೊಂಡ. ಅಲ್ಲರೀ ದಾಸಣ್ಣ, ಮೂಗೂರಿನಲ್ಲಿ ಕಾಗದ ಬರೆಯಕ್ಕೆ ನಿಮ್ ಬಿಟ್ರೆ ಇನ್ಯಾರದಾರ್ರಿ? ನೀವೇ ಬರೆದು ಗೊತ್ತಿಲ್ಲದಂತೆ ಆಡ್ತೀರಲ್ಲ ಎಂದು ಕೇಳಿದ.
ಛೇ ಛೇ, ನಾ ಬರದ್ರೆ ಇಲ್ಲೇ ಪೋಸ್ಟ್ ಮಾಡ್ಬೇಕು ತಾನೆ. ನೀವೇ ಮೊನ್ನೆ ಊರಿಗೆ ಬಂದವರು ಇಲ್ಲಿಗೆ ಕಾಗದ ಹಾಕ್ಬೇಕಂತ ಹೇಳಿದ್ರಲ್ಲ, ಎಲ್ಲರಿಗೂ ನಾನು ಹೇಳಿನಿ. ಇರ್ಲಿ, ಕಾಗದ ತಗೊಂಡು ಟಸ್ಸೆ ನೋಡಿ ಎಲ್ಲಿಂದ ಬಂದಿದೆ ಅಂತ ಎಂದನು. ಬೋಬಣ್ಣನಿಗೆ ಈವರೆಗೆ ಅದು ಹೊಳೆದಿರಲಿಲ್ಲ. ಕೂಡಲೇ ಪೆಟ್ಟಿಗೆಯೊಂದರ ಮೇಲೆ ಅದನ್ನು ತೆಗೆದುಕೊಂಡು ಎಲ್ಲಿಂದ ಬಂದುದೆಂದು ಪರೀಕ್ಷಿಸಿದ. ಪೋಸ್ಟ್ ಆಫೀಸಿನ ಟಸ್ಸೆಯಲ್ಲಿ ದಿನಾಂಕ ಒಂದನ್ನುಳಿದು ಇನ್ನೇನೂ ಗೋಚರವಾಗುತ್ತಿರಲಿಲ್ಲ. ಆ ಕಾಗದದ ಟಸ್ಸೆ ಪರೀಕ್ಷಿಸುವ ನೆವದಿಂದ ಇನ್ನೊಮ್ಮೆ ಗೋಷ್ಠಿಯ ಎಲ್ಲಾ ಸದಸ್ಯರು ಅದನ್ನು ಓದಿ ಸವಿದರು. ಅದರಲ್ಲಿ ಒಬ್ಬ ಸದಸ್ಯ, ಬೇಲಾಯದನ ಹೆಂಡ್ತಿಗೇನೋ ಚಾಳಿ ಅದೇ ಮಾರಾಯ, ಅದಕ್ಕೆ ಬೇಲಾಯದ ಅವನ ಹೆಂಡತಿ ಬಿಟ್ಟು ಇರ್ತಾನೆ ಮಾರಾಯ ಅಂತಾರಪ್ಪ ಎಂದು ಗೊಣಗಿದ. ದಾಸಣ್ಣ, ಚಾಚಾ ಹೋಗ್ರಿ ಹೋಗ್ರಿ, ವಯಸ್ಸು ಜಬ್ಬು ಹಿಡಿದ ಮುದುಕಿ, ಅದಕ್ಕೆ ಅಂತ ಹುಮ್ಮಸ್ಸಿರ್ತದ ಮಾರಾಯ, ಯಾರೋ ಒಪ್ಪ ಮಾತಲ್ಲ ಇದು ಎಂದ. ಅದಕ್ಕೆ ಮೊದಲಿನವನು, ಹ್ಮ್ ಹ್ಮ್ ನಿಂಗ್ ಗೊತ್ತಿಲ್ಲ, ಮುದುಕರಿಗಿರೋ ತೆವಲು ಎಂದು ಮುಸಿ ಮುಸಿ ನಕ್ಕ. ಆ ಗುಂಪಿನಿಂದ ಓರ್ವ ಕೊಂಚ ವಯಸ್ಸಾದ ವ್ಯಕ್ತಿ ಈ ಮಾತು ತನಗೇ ಅನ್ವಯಿಸದೆ ಎಂದು ಪರಿಭಾವಿಸಿ ಅದನ್ನೊಂದು ಹೊಗಳಿಕೆ ಎಂದು ಗಣಿಸಿ ಹೆಮ್ಮೆಯಿಂದ ನಕ್ಕ. ಅದಕ್ಕೆ ಮೊದಮೊದಲು ಮಾತಾಡಿದ ವ್ಯಕ್ತಿ, ಹಂಗಲ್ಲ ಪೋಸ್ಟ್ ಮಾಸ್ಟ್ರೇ, ಮುದುಕರಿಗೆ ಮುದುಕರ ಮೇಲೆ ಚಪಲ ಇದ್ರೆ ಸರಿ ಇರೋದು, ಮುದುಕರಿಗೆ ಹುಡುಗರು ಕಂಡ್ರೆ ತೆವಲು ಹೆಚ್ಚು ಎಂದ. ಹಂಗಾರ ಮುದುಕರ ಸವಾಸ ಕಷ್ಟ, ಇವ್ರ ಮೇಲೆ ಕೊಂಚ ನಿಗಾ ಇಟ್ಟೇ ಇರ್ಬೇಕು ಅಂದ ಬೋಬಣ್ಣ. ಅವನ ಮಾತಿಗೆ ಎಲ್ಲರೂ ಮುಸಿ ಮುಸಿ ನಕ್ಕರು. ಅವರ ಗೋಷ್ಠಿ ಚದುರಿತು. ಆದರೆ ಆ ದಿನ ಬೋಬಣ್ಣನ ಮನೆಯಲ್ಲಿ ಮಾತ್ರ ಒಂದು ಹಗರಣವೇ ನಡೆಯಿತು. ಮುದುಕರ ಮೇಲೆ, ಮುದುಕಿಯರ ಮೇಲೆ, ಕಟ್ಟೆಯ ಮೇಲೆ ಕುಳಿತು ಲೋಕಾಭಿರಾಮವಾಗಿ ಆಡಿದ ಮಾತು ಬೋಬಣ್ಣನ ಅತ್ತೆಗೆ ತಾಗಿತ್ತು. ಮನೆಯನ್ನು ಪೋಸ್ಟ್ ಆಫೀಸು ಮಾಡಿದ ನಂತರ ಕಾಗದ ಬರೆಸಲು ಮುಂತಾಗಿ ಸೇರುತ್ತಿದ್ದ ಈ ಗುಂಪುಗಳು ಕ್ರಮೇಣ ಕ್ಲಬ್ಬಿನಲ್ಲಿ ನೆರೆಯುವ ಮನರಂಜನೆಯ ಗುಂಪಿನಂತೆ ಪರಿವರ್ತಿತವಾಗುವುದನ್ನು ಮಾಚಮ್ಮ ಗಮನಿಸಿದಳು. ಮೊದಮೊದಲು ಕಾಗದವನ್ನಷ್ಟೇ ಬರೆದುಕೊಡುತ್ತಿದ್ದ ಬೋಬಣ್ಣ ಕೊನೆ ಕೊನೆಗೆ ಕಾಗದ ಬರೆಸಲು ಬಂದವರೊಡನೆ ಕಾಗದದ ಇತ್ಯೋಪರಿಗಳನ್ನು ಕುರಿತು ಹರಟುತ್ತಿದ್ದ. ಆನಂತರ ಈ ಕೆಲಸ ಹಾಗೆ ವಿಸ್ತಾರವಾಗುತ್ತಾ ಇಬ್ಬರೇ ಆಲೋಚನೆ ಮಾಡಿ ಕಾಗದ ಬರೆಸುತ್ತಿದ್ದುದು ಅನೇಕ ಜನ ಸಮಾಲೋಚನೆ ಮಾಡಿ ಬರೆಯುತ್ತಿದ್ದರು. ಮಾಚಮ್ಮನು ಕಾವೇರಿಯು ಅನೇಕ ಬಾರಿ ಈ ಪರಿ ಗುಂಪು ಕೂಡಿಕೊಂಡು ಹರಟೆ ಹೊಡೆಯಬಾರದೆಂದು ಎಚ್ಚರಿಸಿದಾಗ ಪೋಸ್ಟ್ ಆಫೀಸಿನ ವ್ಯವಹಾರ ಕಡಿಮೆಯಾದರೆ ಪೋಸ್ಟ್ ಆಫೀಸು ಮುಚ್ಚುತ್ತಾರೆಂದು, ಅದಕ್ಕಾಗಿ ತಾನು ಕಾಗದ ಪತ್ರಗಳನ್ನು ಹೆಚ್ಚು ಹೆಚ್ಚು ಬರೆಯಲು ಪ್ರೋತ್ಸಾಹಿಸಬೇಕಾಗಿದೆ ಎಂದು ಬೋಬಣ್ಣ ಸಮಾಧಾನ ಹೇಳಿದ್ದ. ಅದು ಈಗ ಇನ್ನೂ ಮುಂದುವರಿದು ಇತರ ಕಾಗದಗಳ ಬಗ್ಗೆ ಹರಟೆ ಕೊಚ್ಚುವ ಮಟ್ಟಕ್ಕೆ ಮುಟ್ಟಿತ್ತು. ಮಾಚಮ್ಮನಿಗೆ ಇದನ್ನು ಮಾತ್ರ ತಡೆಯಲಾಗಲಿಲ್ಲ. ಕಾವೇರಿ ಬಳಿ ಬಂದು, ನೋಡು, ಆ ಪೋಲಿ ದಾಸಪ್ಪನು ಕೂರಿಸಿಕೊಂಡು ಹರಟುತ್ತಿದ್ದಾನಲ್ಲ, ಎಲ್ಲಿಗೆ ಬಂತು ನಮ್ಮನೆ ಅವಸ್ಥೆ ಎಂದು ಹಲ್ಲು ಕಡಿದಳು. ಕಾವೇರಿಗೂ ತಡೆಯಲಾರದ ಕೋಪ ಬಂತು. ಬೋಬಣ್ಣ ಮನೆಯೊಳಗೆ ಬಂದ. ಯಾರು ಏನೂ ಮಾತನಾಡಲಿಲ್ಲ. ಕೆಲವು ದಿನಗಳಿಂದ ಈ ಬಗೆಯ ಒಂದು ಬಿಗಿಯಾದ ವಾತಾವರಣ ಮುಂದುವರಿಯುತ್ತಲೇ ಇತ್ತು. ಬೋಬಣ್ಣ ಅಂಥದರಲ್ಲೂ ತನ್ನ ಕೊಂಚ ಬೆಳೆದು ದೊಡ್ಡವಳಾಗಿದ್ದ ಮಗಳ ಬಳಿ ಮಾತನಾಡಿ ಆಟವಾಡುತ್ತಿದ್ದ. ಕಾವೇರಿ ಮಾಚಮ್ಮನ ಸಾನ್ನಿಧ್ಯದಲ್ಲಿಯಂತೂ ಇನ್ನಷ್ಟು ಬಿಗಿಯಾಗಿರುತ್ತಿದ್ದಳು. ತನ್ನ ತಾಯಿಯ ಪ್ರೀತ್ಯರ್ಥವಾಗಿ ಹೀಗಿದ್ದಾಳೆಂದು ತಿಳಿದಾಗ ಬೋಬಣ್ಣನಿಗೆ ವಿಪರೀತ ದುಃಖವಾಗುತ್ತಿದ್ದಿತು. ಬೋಬಣ್ಣನೇನಾದರೂ ಮನೆಯೊಳಗಿನ ಅಸಮಾಧಾನದ ವಾತಾವರಣವನ್ನೇನಾದರೂ ಕೊಂಚ ಕಡಿಮೆ ಮಾಡಲು ಪ್ರಯತ್ನಿಸಿದರೆ ಅದು ಇನ್ನಷ್ಟು ತೊಂದರೆಗೂ ಜಟಿಲತೆಗೂ ದಾರಿ ಮಾಡಿಕೊಡುತ್ತಿದ್ದಿತು.
ಬೋಬಣ್ಣ ಮನೆಯೊಳಗೆ ಬಂದಾಗ ಎಲ್ಲರೂ ಅನಾಸಕ್ತರಾಗಿ ತಮ್ಮ ತಮ್ಮ ಕೆಲಸ ತಾವು ಮಾಡಿಕೊಳ್ಳುತ್ತಾ ಮೌನವಾಗಿದ್ದರು. ಬೋಬಣ್ಣನ ಮಗಳು ಸೀತಾ ಬಂದು ಅಣ್ಣ ಅಣ್ಣ ನೋಡಿಲ್ಲಿ ಎಂದು ಲಂಗ ಎತ್ತಿ ಪೋಸ್ಟಾಫೀಸಿನ ಟಸ್ಸೆಯನ್ನು ಹೊಟ್ಟೆಯ ಮೇಲೆ ಒತ್ತಿಕೊಂಡಿದ್ದನ್ನು ತೋರಿಸಿದಳು. ಅಯ್ಯೋ ಹುಡುಗಿ, ನೀನು ಪೋಸ್ಟಾಫೀಸಿನ ಕೆಲಸಕ್ಕೆ ಇಳಿದಿದ್ದೀಯೇನೇ ಎಂದು ಬೋಬಣ್ಣ ಅವಳನ್ನು ಕೇಳಿದ. ಅಷ್ಟರಲ್ಲಿ ಮಾಚಮ್ಮ ಹುಡುಗಿಯರು ಈ ರೀತಿ ಲಂಗ ಎತ್ತುವುದು ಅಸಭ್ಯವೆನ್ನುವಂತೆ ತತ್ತೆಂದು ಅವಳ ಲಂಗ ಕೆಳಕ್ಕೆ ಜಾಡಿಸಿ ಕೊಡವಿದಳು. ಸಾಕಿಲ್ಲವೇ ಈ ಕೆಲಸ ಎಂದು ಗೊಣಗುತ್ತಾ ಒಳಗೆ ನಡೆದಳು. ಬೋಬಣ್ಣನಿಗೆ ಊಟಕ್ಕೆ ಏಳಲು ನಾಚಿಕೆಯಾಯಿತು. ಈವರೆಗೂ ತನ್ನ ತೋಟದ ಸಂಬಳ, ಪೋಸ್ಟಾಫೀಸಿನ ಕೆಲಸದ ಸಂಬಳ ಎಲ್ಲವನ್ನು ಮನೆ ಖರ್ಚಿಗೆ ವಿನಿಯೋಗಿಸಿದ್ದರೂ ಅವನಿಗೆ ಅಂದು ಅದೆಲ್ಲ ತಾನು ದುಡಿದ ಅನ್ನದಂತೆ ಕಾಣಲಿಲ್ಲ. ಆದರೆ ಬೋಬಣ್ಣ ಪೋಖರಿಯೂ ಮುಂಗೋಪಿಯೂ ದುಡುಕು ಸ್ವಭಾವದವನೂ ಆಗಿರಲಿಲ್ಲ. ತನ್ನ ಜೀವನದಲ್ಲಿ ಯಾವುದೇ ಕ್ರಾಂತಿಕಾರಕ ಬದಲಾವಣೆಯನ್ನು ಅವನು ಕಂಡಿರಲಿಲ್ಲ ಮತ್ತು ಬಯಸಿಯೂ ಇರಲಿಲ್ಲ. ಆದುದರಿಂದಲೋ ಏನೋ ಗಂಭೀರವಾಗಿ ಊಟ ಮಾಡಿದ. ಕಾವೇರಿ ಬೋಬಣ್ಣ ಅಮ್ಮನಿಗೆ ಬೇಜಾರು ಮಾಡುತ್ತಿದ್ದಾನಲ್ಲ ಎಂದು ಬೇಜಾರು ಮಾಡಿಕೊಂಡಿದ್ದಳು. ಬೋಬಣ್ಣನ ಮೇಲೆ ಒಂದು ಬಗೆಯ ಬಲಾತ್ಕಾರದ ಸೇಡನ್ನು ಬೆಳೆಸಿಕೊಳ್ಳತೊಡಗಿದಳು. ಬೋಬಣ್ಣನನ್ನು ಪ್ರೀತಿಯಿಂದ ಆಲಿಂಗಿಸಿದರೆ ಅವಳಿಗೆ ಅಮ್ಮನಿಗೆ ದ್ರೋಹ ಬಗೆದಂತಾಗುತ್ತಿದ್ದಿತು. ದಿನಾ ರಾತ್ರಿ ಏನಾದರೊಂದು ಜಗಳ ತೆಗೆದು ಮುಖ ತಿರುಗಿಸಿಕೊಂಡು ಮಲಗತೊಡಗಿದಳು. ಬೋಬಣ್ಣ ಎಂಥ ಸಂದರ್ಭವಾದರೇನು, ತನ್ನ ಕಾಮತೃಷೆ ತೀರಿದರಾಯ್ತೆಂಬ ಮೃಗವಾಗಿರಲಿಲ್ಲ. ಆದ್ದರಿಂದ ಕಾವೇರಿಯೊಡನೆ ಪ್ರೀತಿಯಿಂದಿರಲು, ಪ್ರೇಮದ ವಾತಾವರಣ ಸೃಷ್ಟಿಸಲು ಯತ್ನಿಸಿದ. ಒಂದು ದಿನ ಕಾವೇರಿ ಬೋಬಣ್ಣನನ್ನು ನಿದ್ದೆಗಣ್ಣಿನಲ್ಲಿ ಆಲಂಗಿಸಿಕೊಂಡಿದ್ದವಳು ಹಾಗೆ ಎಚ್ಚರಾದಂತಾಗಿ ಬೋಬಣ್ಣನನ್ನು ದೂಡಿ ಆ ಕಡೆ ತಿರುಗಿ ಮಲಗಿದಳು. ಕಾವೇರಿಯು ಆ ದಿನ ಆ ಆ ಹಡವೆ ದಾಸಣ್ಣನೊಂದಿಗೆ ಅಷ್ಟು ನೀನು ಕುಶಲಿಂದ ಮಾತಾಡಂತದ್ದು ಏನಿತ್ತು ಎಂದು ಜಗಳವಾಡಿ ಆ ಕಡೆ ತಿರುಗಿ ಮಲಗಿದಳು. ಬೋಬಣ್ಣ ದುಃಖದಿಂದ ಮನೆಯ ಮಾಡನ್ನೇ ದಿಟ್ಟಿಸುತ್ತಾ ಮಲಗಲು ಯತ್ನಿಸಿದ. ಅಜೀಜನಿಗೆ ಬಂದ ನಗ್ನ ಸ್ತ್ರೀಯ ಚಿತ್ರವು ಒಂದು ದೇವತೆಯಂತೆ ಯಾವುದೋ ಹಿಂಗದ ಕಾಮನೆಗಳ ಸಂಕೇತವಾಗಿ ಬೋಬಣ್ಣನ ಕಲ್ಪನೆಗಳಲ್ಲಿ ಹೊಳೆಯಿತು. ತಾನು ಇಷ್ಟೊಂದು ದುಃಖಿಯಾಗಿರುವುದಕ್ಕೆ ಕಾರಣ ಮಾತ್ರ ಬೋಬಣ್ಣನಿಗೆ ಹೊಳೆಯಲೇ ಇಲ್ಲ. ಬೇಲಾಯದ ಮಾತ್ರ ಕಾಗದ ತೆಗೆದುಕೊಳ್ಳಲು ಬರಲೇ ಇಲ್ಲ. ಯಾರೋ ಅವನು ಉಜಿರೆಗೆ ಹೋಗಿದ್ದಾನೆಂದು ಹೇಳಿದರು. ಇತ್ತ ಯಥೇಚ್ಛವಾಗಿ ಊರಿನ ಜನಗಳೆಲ್ಲ ಬೇಲಾಯದನ ಮಗಳ ವಿಷಯವನ್ನು ಊಟಕ್ಕೆ ಉಪ್ಪಿನಕಾಯಿಯಂತೆ ನಂಜಿಕೊಂಡು ಹೊಡೆದರು. ಎಲೆ ಅಡಿಕೆಯ ಜೊತೆಗೆ ಅದರ ನಡುವೆ ಬಾಯಲ್ಲಿಟ್ಟುಕೊಂಡು ಜಗಿದರು. ಬೋಬಣ್ಣನ ಪೋಸ್ಟಾಫೀಸಿನ ಗೋಷ್ಠಿಯೊಳಗೆ ನಿತ್ಯವೂ ಪದ್ದಿಯ ವಿಷಯವು ಸುಳಿಯುತ್ತಿದ್ದಿತು. ಕೇಳಿದವರೆಲ್ಲ ಆ ಕಾಗದವನ್ನು ಜಾಯಿಕಾಯಿ ಪೆಟ್ಟಿಗೆಯಿಂದ ತೆಗೆದುಕೊಂಡು ಪರ್ಯಾಲೋಚಿಸುತ್ತಿದ್ದರು. ಹೀಗಾಗಿ ಕಾಗದವೆಲ್ಲ ಜೂಲು ಜೂಲಾಗಿ ಕೊಳೆಯಾಗಿ ಅದರ ಅಕ್ಷರಗಳೆಲ್ಲ ಅಳಿಸಿ ಹೋಗುವ ಸ್ಥಿತಿಗೆ ಬಂದಿತ್ತು. ಒಂದು ದಿನ ಸಂಜೆ ಬೋಬಣ್ಣನ ಪೋಸ್ಟಾಫೀಸಿನಲ್ಲಿ ನಾಲ್ಕಾರು ಜನ ಕುಳಿತು ಈ ಕಾಗದದ ದುಸ್ಥಿತಿಯನ್ನು ಪರ್ಯಾಲೋಚಿಸಿದರು. ಒಬ್ಬ ಹೇಳಿದ, ಆ ಕಾಗದವನ್ನು ಅತ್ಲಾಗಿ ಹೊರೆದು ಹಾಕಿಬಿಟ್ರೆ ಈ ಗೋಳು ತಪ್ತದಲ್ಲ ಮಾರಾಯ. ಬೇಲಯದ ಬಂದ ಮೇಲೆ ನಾವೇ ಹಿಂಗೊಂದು ಕಾಗದ ಬಂದಿತ್ತು ಅಂತ ಹೇಳಿದ್ರೆ ಸಾಕು ಎಂದು ಹೇಳಿದನು. ಇದಕ್ಕೆ ಆ ಗುಂಪಿನಲ್ಲಿದ್ದವರೆಲ್ಲ ಏಕ್ದಂ ತಮ್ಮ ಅಸಮಾಧಾನವನ್ನು ಅಸಮ್ಮತಿಯನ್ನು ಸೂಚಿಸಿದರು. ಏನು ಪೋಸ್ಟ್ ಮಾಸ್ತರ ಕೆಲಸ ಅಂದರೆ ಬೀಡಿ ಅಂಗಡಿ ಕೆಲಸ ಅಂತ ತಿಳ್ಕೊಂಡಿರೋ ಹಾಗಿದೆ ನೀನು. ಪೋಸ್ಟ್ ಆಫೀಸು ಶುರು ಮಾಡೋ ದಿನ ನೀನು ಬಂದಿರಲಿಲ್ಲ ಅಂತ ಕಾಣ್ತದೆ. ಇದು ಗೌರ್ಮೆಂಟು ಕೆಲಸ, ಒಂದು ಚೂರು ಹೆಚ್ಚು ಕಡಿಮೆ ಆದ್ರೆ ದಿಲ್ಲಿಯಿಂದ ಸಿಪಾಯಿ ಬರ್ತದೆ, ಊರಿನವರೆಲ್ಲ ಕೋಳ ಹಾಕೊಂಡು ತಕೊಂಡು ಹೋಗ್ತದೆ. ಸರ್ಕಾರ ಅಷ್ಟೊಂದು ನಿಗಾ ನಂಬಿಕೆ ಇಟ್ಟಿರಬೇಕಾದ್ರೆ ಬೋಬಣ್ಣ ಅಂತ ಕೆಲಸ ಮಾಡ್ಕೂಡ್ದು ಎಂದು ಹೇಳಿದ. ಅವನ ಮಾತಿನಿಂದ ಬೋಬಣ್ಣನಿಗೆ ಒಳ್ಳೆ ಹುರುಪು ಬಂತು. ಕಳ್ಳನಾಟ ಅಥವಾ ಕಳ್ಳ ಶರಾಬು ಮುಂತಾದವನ್ನೇನಾದರೂ ಪೊಲೀಸಿನವರು ಹಿಡಿದರೆ ಮಹಜರಿಗೆ ಬೋಬಣ್ಣನನ್ನು ಕರೆಯುತ್ತಿದ್ದರು. ಇದರಿಂದೆಲ್ಲ ಬೋಬಣ್ಣನಿಗೆ ಪೋಸ್ಟ್ ಮಾಸ್ತರಿಕೆ ಬಗ್ಗೆ ಒಂದು ಒಳ್ಳೆ ಗೌರವ ಹೆಮ್ಮೆ ಬಂದಿತ್ತು. ಆದುದರಿಂದ ಮತ್ತೆ ಕಾಣದಿಲ್ಲೇನೋ? ಸಾವಿರಾರು ರೂಪಾಯಿ ಮಾಲನ್ನು ನನ್ನ ಸುಪರ್ದಿಗೆ ಕೊಟ್ಟಿದ್ದಾರೆ. ಯಾರು ಹೀಗೆ ಕೊಡ್ತಾರೆ ಹೇಳು ನೋಡೋಣ ಎಂದು ಜಂಬದಿಂದ ಕೇಳಿದನು. ಮತ್ತೆ ಮತ್ತೆ ಅಲ್ಲವೇ ಮುಂತಾದ ಉದ್ಗಾರಗಳು ಗುಂಪಿನಿಂದ ಹೊರಟವು. ಯಾರ್ಯಾರಿಗೆ ಏನಾದರೂ ಕಾಗದ ಬರ್ಕೊಳ್ಳಿ, ಪೋಸ್ಟ್ ಮಾಸ್ಟರ್ ಡ್ಯೂಟಿ ಅವನು ಮಾಡ್ಲೇಬೇಕು. ಡ್ಯೂಟಿ ಅಂದ್ಮೇಲೆ ಡ್ಯೂಟಿ, ಪೋಸ್ಟ್ ಮಾಸ್ಟರ್ ಅಂದ್ರೆ ಏನ್ ಸ್ಕೂಲ್ ಮಾಸ್ಟರ್ ಹಂಗ ಎಂದ ಇನ್ನೊಬ್ಬ. ಪೋಸ್ಟ್ ಮಾಸ್ತರು ಅಂದರೆ ಮಿನಿಸ್ಟರ್ ಇದ್ದಂಗೆ, ಪೊಲೀಸ್ನವರು ಸಹ ಅವನನ್ನು ಮುಟ್ಟೋ ಹಾಗಿಲ್ಲ ಎಂದ ಮತ್ತೊಬ್ಬ. ಹೀಗೆ ಒಬ್ಬೊಬ್ಬರು ಒಂದೊಂದು ಬಗೆಯಾಗಿ ಪೋಸ್ಟ್ ಮಾಸ್ತರಿಕೆಯನ್ನು ಹೊಗಳಿದರು. ಅಂತೂ ಬೇಲಾಯದನ ಕಾಗದಕ್ಕೇನು ಮಾಡಬೇಕೆಂಬುದರ ಬಗ್ಗೆ ಯಾರಿಗೂ ಯಾವೊಂದು ಸುಸಂಬದ್ಧ ಅಭಿಪ್ರಾಯವೂ ಇದ್ದಂತೆ ಕಾಣಲಿಲ್ಲ. ಬೋಬಣ್ಣನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆದರೂ ಆ ಕಾಗದ ಹರಿದೆಸೆದು ಇದನ್ನು ಗತಕಾಲದ ಗೋರಿಯೊಳಗೆ ಹೂಳಿ ಹಾಕಲು ಅವನು ತಯಾರಿರಲಿಲ್ಲ. ನಗ್ನ ಚಿತ್ರ, ಪೊದ್ದಿ ಎಲ್ಲ ಯಾವುದೋ ಒಂದು ಅಸಂತೃಪ್ತಿಯ ಸಮುದ್ರದೊಳಗಿಂದ ಚಿಮ್ಮಿದ ಬಿಂದುಗಳಂತೆ ಹೊಳೆದವು. ಆವತ್ತು ಬೋಬಣ್ಣ ಬೇಲಾಯದನ ಕಾಗದವನ್ನು ಇನ್ನೊಂದು ಕಾಗದಕ್ಕೆ ನಕಲು ಮಾಡಿ ಬೇಲಾಯದನ ಉಜಿರೆ ವಿಳಾಸ ತಂದು ಅದನ್ನು ಪೋಸ್ಟ್ ಮಾಡಿದನು. ಯಾವುದೋ ಒಂದು ಅಧ್ಯಾಯ ಮುಗಿದಂತೆನಿಸಿ ವ್ಯಾಕುಲಗ್ರಸ್ತನಾಗಿದ್ದ ಬೋಬಣ್ಣ ಒಂದು ಕ್ಷಣ ಕರ್ತವ್ಯ ಪರಿಪಾಲಿಸಿದವನಂತೆ ನೆಮ್ಮದಿಯಾದನು. ಅತ್ತೆ ಮಾಚಮ್ಮ ಆ ದಿನ ಕಿಸಿಕಿಸಿ ಅಂದಾಗ, ಡ್ಯೂಟಿ ಡ್ಯೂಟಿ, ನನ್ನ ಡ್ಯೂಟಿ ನನಗೆ, ನಿನ್ನ ಡ್ಯೂಟಿ ನಿನಗೆ, ನನ್ನ ಡ್ಯೂಟಿ ನೀನು ಅಡ್ಡ ಬರಬೇಡ, ನಿನ್ನ ಡ್ಯೂಟಿಗೆ ನಾನು ಅಡ್ಡ ಬರಲೇ ಬರಲ್ಲ ಎಂದು ಪ್ರತಿಯಾಗಿ ರೇಗಿದನು. ಕಾವೇರಿಗೆ ಆ ದಿನ ಎಲ್ಲಿಲ್ಲದ ಕೋಪ ಬಂದಿತ್ತು. ಆದರೆ ಬೋಬಣ್ಣ ಆ ದಿನದ ಮಾತುಕತೆಗಳನ್ನು ಮರೆತು ಬಿಟ್ಟಿದ್ದ. ರಾತ್ರಿ ಮಲಗಿದಾಗ ಅಭ್ಯಾಸವೋ ಆಸೆಯೋ ಚಪಲವೋ ಬೋಬಣ್ಣನ ಕೈ ಕಾವೇರಿಯ ಮೇಲೆ ಹೋಯಿತು. ಕಾವೇರಿ ವಿಪರೀತ ಕೋಪದಿಂದ ಬೋಬಣ್ಣನ ಕೈಯನ್ನು ಜಾಡಿಸಿ ದೂಡಿದಳು. ಬೋಬಣ್ಣನಿಗೆ ಎಷ್ಟೋ ದಿನದಿಂದ ತಡೆ ಹಿಡಿದಿದ್ದ ತನ್ನ ಕೋಪವೆಲ್ಲ ಬಾಯಿಗೆ ಬಂದಂತಾಯಿತು. ತನ್ನನ್ನು ಅನಾವಶ್ಯಕವಾದ ಕಸಿವಿಸಿಯಲ್ಲಿ ನರಳಿಸುತ್ತಾ ಜೀವ ತಿನ್ನುವ ಶನಿ ಇವಳು ಎಂದುಕೊಂಡ. ಎಲ್ಲರ ಮನೆಯಲ್ಲಿನ ಎಲ್ಲಾ ಹೆಂಗಸರು ಹೀಗೆ ಇರುತ್ತಾರೆಯೇ ಎಂದು ಪ್ರಶ್ನಿಸಿಕೊಂಡ. ಪ್ರೀತಿಯಿಂದಲ್ಲದಿದ್ದರೂ ರೋಷದಿಂದಲಾದರೂ ಇವಳ ಮೇಲೆ ಅತ್ಯಾಚಾರ ಮಾಡಬೇಕು ಎಂದು ಆಲೋಚಿಸಿದ. ಒಂದು ಕಾಲದಲ್ಲಿ ಆಲಂಗಿಸಿ ಮುದ್ದಿಸಿದ ಈ ಶರೀರವನ್ನು ಹೇಗೆ ಶಿಕ್ಷಿಸುವುದು ಎಂದು ಅವನ ಮನಸ್ಸು ಹೊಯ್ದಾಡತೊಡಗಿತು. ತತ್ ದರಿದ್ರದವಳೆ, ನಿನಗೆ ತೆವಲು ಹೆಚ್ಚಾದಾಗ ಮುದುಕಿಗೆ ಕಾಣದಂತೆ ಕದ್ದು ಕದ್ದು ಬರ್ತಿದ್ದೆ, ಈಗ ಹಿಂಗಂತೀಯ? ಸೂಳೆದು ವಾಸಿ ನಿನಗಿಂತ, ಸಿಡಿ ಸಿಡಿ ಅನ್ನದೆ ದುಡಿಸಿಕೊಂಡು ಕುಪ್ಪಸ ಬಿಚ್ಚುತ್ತಾಳೆ ಎಂದು ರೇಗಿದ. ಬೋಬಣ್ಣ ಸೂಳೆ ಮನೆಗೇನು ಹೋಗಿರಲಿಲ್ಲ. ಕಾವೇರಿ ಮನ ನೋಯಿಸಲಿಕ್ಕಾಗಿ ಒಂದು ಅಂದಾಜಿನ ಮೇಲೆ ಹೇಳಿದ್ದ. ಕಾವೇರಿಗೂ ಇದು ಗೊತ್ತಿದ್ದಿತು. ಕಾವೇರಿಗೂ ಸಿಟ್ಟು ಬಂತು. ಹಾಗೆ ಹತ್ತು ಕಡೆ ತೆವಲು ತೀರಿಸಿಕೊಂಡಿದ್ದರೆ ಮನೆಯಲ್ಲಿ ಹಿಂಗಾಗೋದು ಎಂದಳು. ಬೋಬಣ್ಣ ಕೋಪದಿಂದ ಇನ್ನು ಏನೇನೋ ಅಂದ. ಮಾತಿನ ಅಸ್ತ್ರ ಪ್ರತ್ಯಸ್ತ್ರಗಳ ಸುರಿಮಳೆಯಾಯಿತು. ಕಾವೇರಿ ಮಾತನಾಡದೆ ಮೌನವಾಗಿ ಅಳತೊಡಗಿದಳು.
ಅಲ್ಲಿಂದಾಚೆಗೆ ದಿನೇ ದಿನೇ ಪರಿಸ್ಥಿತಿ ಹದಗೆಡುತ್ತಾ ಹೋಯಿತು. ಕಾವೇರಿ ಬೋಬಣ್ಣನೊಡನೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಪೋಸ್ಟಾಫೀಸು ಒಂದು ಬಗೆಯ ವಿಷಾದ ಗೃಹವಾಗಿ ಹೋಯಿತು. ಎಲ್ಲ ಸತ್ತವರ ಮನೆಯಂತೆ ವಿಷಣ್ಣವದನರಾಗಿ ಇರುತ್ತಿದ್ದರು. ಬೋಬಣ್ಣನ ಬಗ್ಗೆ ಇದ್ದ ಪ್ರೀತಿಯೆಲ್ಲ ಹೋದ ನಂತರ ಅವನೊಡನೆ ಒಡನಾಟ, ಸರಸ ಸಲ್ಲಾಪ, ಸಂಭೋಗ ಯಾವುದಕ್ಕೂ ಯಾವ ಅರ್ಥ ಅರ್ಥವೂ ಇಲ್ಲದೆ ಅಸಂಬದ್ಧವಾಗಿ ಹೋಯಿತು. ಬೋಬಣ್ಣನ ಕಾಮಚೇಷ್ಟೆಗಳಿಗೆಲ್ಲ ಅವನು ಎಲ್ಲೆಲ್ಲೋ ಕೈ ಹಾಕಿ ಕಚಗುಳಿ ಇಟ್ಟಂತಾಗುತ್ತಿತ್ತು. ತಬ್ಬಿಕೊಂಡರೆ ಮೈಮೇಲೆ ಹುಳು ಗುಳುಗುಳು ಹರಿದಾಡುವಂತಾಗುತ್ತಿತ್ತು. ಕೆಡವಿಕೊಂಡೇಳುವಂತೆ ಆಗುತ್ತಿದ್ದಿತು. ಅವೇ ಒಂದು ಕಾಲದಲ್ಲಿ ಕಾವೇರಿಯನ್ನು ಕಾಮದ ಜ್ವಾಲಾಮುಖಿಯನ್ನಾಗಿ ಮಾಡುತ್ತಿದ್ದವು. ಬೋಬಣ್ಣ ನಿಸ್ಸಹಾಯಕನಾಗಿದ್ದ. ತಾನು ಎಂದೆಂದೂ ಇವಳಿಗೆ ಚೈತನ್ಯವನ್ನು, ಸ್ಫೂರ್ತಿಯನ್ನು ನೀಡದವನಾಗಿದ್ದೇನೆ ಎಂದೆನಿಸಿದಾಗ ಹುಚ್ಚು ಹಿಡಿದಂತೆನಿಸಿತ್ತು. ವರುಷದ ಕೊನೆಯಾಗುತ್ತಾ ಬಂದಿತ್ತು. ತೋಟದ ಹೊಸ ಆಳುಗಳನ್ನು ಮಾಡುವ, ಹಳೆ ಆಳುಗಳಿಗೆ ಲೆಕ್ಕಾಚಾರ ಮಾಡಿ ಉಳಿದದ್ದು ಕೊಡುವ ಕೆಲಸ ಆರಂಭವಾಯಿತು. ಇದೇ ಸಂದರ್ಭದಲ್ಲಿ ಮಾಚಮ್ಮ ಬೋಬಣ್ಣನ ಮದುವೆಗೆ ಮಾಡಿದ ಸಾಲವನ್ನು ಅವನೇ ತೀರಿಸಬೇಕೆಂದು ತೋಟದ ಮಾಲೀಕರಾದ ಸಾಹೇಬರಲ್ಲಿ ವಿನಂತಿಸಿಕೊಂಡಳು. ಅವಳ ವಾದ ಇಷ್ಟೇ. ಅವಳು ಆ ಹಣವನ್ನು ಬೋಬಣ್ಣನ ಮದುವೆಗೆ ಖರ್ಚು ಮಾಡಿದ್ದೇ ಹೊರತು ತನ್ನ ಸ್ವಂತಕ್ಕಲ್ಲ. ಕಾವೇರಿ ಮದುವೆಯಾದಾಗಿನಿಂದ ಅವಳು ಕೆಲಸಕ್ಕೆ ಬರುವುದು ಕಡಿಮೆಯಾಗಿ ತನ್ನ ಗಳಿಕೆಯೂ ಕಡಿಮೆಯಾಗಿದೆ. ಬೋಬಣ್ಣನಿಗೆ ಪೋಸ್ಟ್ ಮಾಸ್ತರ ಸಂಬಳ, ಪೋಸ್ಟಾಫೀಸಿನ ಬಾಡಿಗೆ ಇತ್ಯಾದಿ ಹೊಸ ಗಳಿಕೆ ಇದೆ ಎಂದು ಬೋಬಣ್ಣ ಏನೇನು ವಾದ ಹೂಡಿದರೂ ಅದನ್ನು ಬೋಬಣ್ಣನ ಲೆಕ್ಕಕ್ಕೆ ಮುರಿದು ಹಾಕಬೇಕೆಂದು ತೀರ್ಮಾನವಾಯಿತು. ಬೋಬಣ್ಣ ಅವಳ ಮಗಳ ಮದುವೆಗೆ ಮಾಡಿದ ಸಾಲಕ್ಕೆ ತಾನು ಹೇಗೆ ಬಾಧ್ಯನೆಂದು ಕೇಳಿದ್ದಕ್ಕೆ ಸಾಹೇಬರು, ಅವಳ ಮಗಳು ಯಾರು? ನಿನ್ನ ಹೆಂಡತಿ ಅಲ್ಲೇನೋ ಎಂದು ದಬಾಯಿಸಿದರು. ಬೋಬಣ್ಣನಿಗೆ ಕೋಪ ತಡೆಯಲಾಗಲಿಲ್ಲ. ಹಾಗಿದ್ದರೆ ತಾನು ಬೇರೆ ಮನೆ ಮಾಡುತ್ತೇನೆಂದು ಸಾಹೇಬರ ಎದುರಿಗೆ ಕೂಗಾಡಿದನು. ಮಾಚಮ್ಮ ಆಗ, ಇಷ್ಟು ದಿನ ಸಾಕಿದ್ದು ಅವಳನ್ನು ನಿನ್ನ ಹಿಂದೆ ಬೀದಿ ಪಾಲು ಮಾಡಕ್ಕಲ್ಲವಾ ಎಂದು ಕೊಂಕು ಮಾತನಾಡಿದಳು. ಕಾವೇರಿ ಅಲ್ಲೇ ಇದ್ದಳು. ಮಾಚಮ್ಮ ಹಾಗೆಂದಾಗ ಬೋಬಣ್ಣ ಕಾವೇರಿ ಕಡೆ ನೋಡಿದ. ಕಾವೇರಿ ಬೋಬಣ್ಣ ಯಾವನೋ ಎಂಬಂತೆ ಬೋಬಣ್ಣನ ಕಡೆ ಶೂನ್ಯ ನೋಟ ಬೀರುತ್ತಿದ್ದಳು. ಬೋಬಣ್ಣನಿಗೆ ತಾನೇ ಬಿಟ್ಟು ಹೋಗುವುದಾದರೆ ಅದಕ್ಕೂ ತಯಾರಿರುವುದನ್ನು ನೋಡಿ ಹತಾಶೆಯಾಯಿತು. ತನ್ನ ಮಗುವನ್ನು ಮಗಳನ್ನು ನೆನೆದ. ತನ್ನ ಪೋಸ್ಟ್ ಮಾಸ್ತರಿಕೆಯನ್ನು ನೆನೆದ. ಕೊನೆಗೆ ಆಗಬಹುದು, ನಾನೇ ತೀರಿಸುತ್ತೇನೆ ಎಂದು ಹೇಳಿದ. ಹಾಗೆ ಹೇಳುವಾಗ ಅವನ ಕಂಠ ಗದ್ಗದವಾಗಿತ್ತು. ಆ ದಿನ ಸಾಯಂಕಾಲದವರೆಗೂ ಬೋಬಣ್ಣ ಸುಮ್ಮನೆ ಕುಳಿತಿದ್ದ. ಜೀವನದಲ್ಲಿ ತಾನು ಯಾವ ಧೋರಣೆ ಅನುಸರಿಸಬೇಕೆಂಬುದೇ ಅವನಿಗೆ ತೋಚದಾಗಿದ್ದಿತು. ಎಲ್ಲದಕ್ಕೂ ಹುಂ ಹುಂ ಎಂಬ ಎರಡೇ ಉತ್ತರ ಕೊಡುತ್ತಿದ್ದ. ಯಾರೋ ಕಾಗದ ಬರೆದು ಕೊಡಲು ಹೇಳಿದರು. ಸುಮ್ಮನೆ ಯಾಂತ್ರಿಕವಾಗಿ ಬರೆದು ಕೊಟ್ಟನು. ಸಾಯಂಕಾಲ ಮುಗಿದು ಕತ್ತಲಾಗುತ್ತಾ ಬಂದಿತು. ಮನೆಯೊಳಗೆ ಹೋಗಬಹುದೇನೋ ಬೇಡವೋ ಎನ್ನುವಂತೆ ಧ್ಯಾನಿಸುತ್ತಾ ಎದ್ದ. ಆ ಹೊತ್ತಿಗೆ ಸರಿಯಾಗಿ ದೂರದಲ್ಲಿ ಯಾರೋ ಮಾತನಾಡುತ್ತಾ ಬರುತ್ತಿರುವಂತೆ ಕಂಡಿತು. ಹತ್ತು ಹದಿನೈದು ಜನರ ಗುಂಪೊಂದು ರಸ್ತೆಯ ತಿರುವಿನಲ್ಲಿ ಕಾಣಿಸಿಕೊಂಡಿತು. ಬೋಬಣ್ಣ ಯಾರೆಂದು ನೋಡುತ್ತಾ ನಿಂತ. ಗುಂಪು ಗುಂಪು ನಿಧಾನವಾಗಿ ಪೋಸ್ಟಾಫೀಸಿನ ಬಳಿಯೇ ಬಂದಿತು. ಬೋಬಣ್ಣ ನೋಡುತ್ತಲೇ ಇದ್ದ. ಕತ್ತಲಾಗುತ್ತಿದ್ದುದರಿಂದ ಯಾರೂ ದೂರದಿಂದ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಯಾರೋ ಓರ್ವ ಹೆಣ್ಣು ಮಗಳು ಅಳುತ್ತಿರುವುದು ಮಾತ್ರ ಕೇಳಿಸಿತು. ಬೋಬಣ್ಣ ಕಣ್ಣಿಗೆ ಕಾಣುತ್ತಲೇ ಯಾವನೋ ಒಬ್ಬನು, ಈ ತಲೆಹಿಡಕ ನನ್ನ ಮಕ್ಕಳೆಲ್ಲ ಪೋಸ್ಟ್ ಮಾಸ್ತರಿಕೆ ವಹಿಸಿದರೆ ಇನ್ನೇನಾಗುತ್ತೆ ಎಂದು ಕೂಗಾಡುತ್ತಾ ಬಂದ. ಬೋಬಣ್ಣನ ನೊಂದ ಮನಸ್ಸಿಗೆ ಕುದಿ ನೀರು ಚೆಲ್ಲಿದಂತಾಯಿತು.
ಗುಂಪು ಹತ್ತಿರ ಹತ್ತಿರ ಬರುತ್ತಿದ್ದಂತೆಯೇ ಮೂಗೂರಿನ ತೋಟದ ಮೇಸ್ತ್ರಿ, ಯಾವನೋ ಸೂಳೆಮಗ ಇಲ್ಲದ್ದು ಸಲ್ಲದ್ದು ನನ್ನ ಮೇಲೆ ಹೇಳಿರೋನೋ, ಅವನು ಗಂಡಸಾಗಿದ್ರೆ ಹೇಳಲಿ ಇಲ್ಲಿ ಎಂದು ಕೂಗಾಡಿದನು. ಬೋಬಣ್ಣನ ಕಣ್ಣಿಗೆ ಆ ಗುಂಪಿನಲ್ಲಿದ್ದ ಬೇಲಾಯದ, ಅವನ ಹೆಂಡತಿ, ಮಗಳು ಮುಂತಾದವರೆಲ್ಲ ಒಬ್ಬೊಬ್ಬರಾಗಿ ದೃಗ್ಗೋಚರಾದರು. ಎಲ್ಲರೂ ಶರಾಬು ಕುಡಿದುಕೊಂಡು ಘಮಘಮ ವಾಸನೆ ಹೊಡೆಯುತ್ತಿದ್ದರು. ಬಂದವರೇ ಹೀನಾಮಾನ ಬೋಬಣ್ಣನನ್ನು ಬೈಯುತ್ತಾ ದೂಡಾಡಿದರು. ಬೋಬಣ್ಣ ಮೂಗೂರಿನ ಮೇಸ್ತ್ರಿಗೆ, ಹಲ್ಲಿಡಿದು ಮಾತಾಡೋ ಮಗನೇ, ನಿನ್ನಂಥವರು ಹತ್ತು ಜನ ನನ್ನ ಕೈಕೆಳಗೆ ಕೆಲಸಕ್ಕಿದ್ದಾರೆ ಗೊತ್ತಾಯ್ತೋ ಎಂದು ಬೈದನು. ನೀನು ಅಪ್ಪಂತ ಮನುಷ್ಯ ಆಗಿದ್ರೆ ಈ ಕಾಗದ ಬರೆದು ಹೆಣ್ಣಿನ ಮರ್ಯಾದೆ ತೆಗೆದ ಕೆಲಸ ಯಾಕೋ ಹೋದೆ ಎಂದಿತು ಯಾವುದೋ ಧ್ವನಿ. ಯಾವನು ಬರೆದನೋ ಅವನನ್ನೇ ಕೇಳಿಕೊ, ನನ್ನ ಹತ್ರ ಯಾಕೆ ಪೊಗರು ತೋರಿಸ್ತೀಯ ಎಂದು ಬೋಬಣ್ಣ ಗುಂಪಿನಿಂದ ಅಶರೀರವಾಣಿಗೆ ಉತ್ತರಿಸಿದ. ಬೋಬಣ್ಣ ಹಾಗೆಂದ ಕೂಡಲೇ, ಇನ್ಯಾವನು ಬರೆದವ ನಿನ್ನಪ್ಪ, ಸುಳ್ಳು ಬೇರೆ ಬೊಗಳ್ತೀಯ ಎಂದು ಬೇಲಾಯದ ಒಂದು ಕಾರ್ಡನ್ನು ಬೋಬಣ್ಣನ ಎದುರು ಹಿಡಿದನು. ಬೋಬಣ್ಣ ನೋಡಿದ. ನೋಡಿದರೆ ಅದು ಬೇಲಾದ ಬೇಲಾಯದನಿಗೆ ಬಂದ ಕಾಗದವನ್ನು ಬೋಬಣ್ಣ ನಕಲು ಮಾಡಿ ಹಾಕಿದುದಾಗಿತ್ತು. ಬೋಬಣ್ಣ ಅದು ತಾನು ಬರೆದುದು ಹೌದೆಂದು, ಆದರೆ ಅದು ಬೇಲ ಬೇಲಾಯದನಿಗೆ ಬಂದ ಕಾಗದವನ್ನು ನಕಲು ಮಾಡಿ ಹಾಕಿದುದೆಂದು ಹೇಳಿದನು. ಗುಂಪಿನಲ್ಲಿ ಅದನ್ನು ಯಾರೂ ಕೇಳಲು ಸಿದ್ಧರಿಲ್ಲ. ಅವರು ಆ ಸುದ್ದಿಯ ಸುಳ್ಳನ್ನು ರುಜುವಾತು ಮಾಡುವುದು ಆ ಕಾಗದ ಬರೆದವನನ್ನು ಹೇಗೆ ಶಿಕ್ಷಿಸುತ್ತಾರೆ ಎಂಬುದನ್ನೇ ಅವಲಂಬಿಸಿತ್ತು. ಅದೂ ಅಲ್ಲದೆ ಮೂಗೂರಿನ ಮೇಸ್ತ್ರಿಯು ಮತ್ತೆ ಹಲವರು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಬೇಲಾಯದನ ಮಗಳು ಪದ್ದಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತಿದ್ದರು. ಈ ಗಲಾಟೆ ಕೇಳಿ ಕಾವೇರಿ, ಮಾಚಮ್ಮ ಎಲ್ಲ ಒಳಗಿನಿಂದ ಹೊರಬಂದು ನಿಂತರು. ಬೇಲಾಯದ ನಡೆದುದೆಲ್ಲವನ್ನು ವಿವರಿಸತೊಡಗಿದ. ಬೋಬಣ್ಣ ತನ್ನ ಮಗಳನ್ನು ಮೂಗೂರಿನ ಮೇಸ್ತ್ರಿ ಇಟ್ಟುಕೊಂಡಿದ್ದಾನೆಂದು, ಊರೆಲ್ಲ ಸುದ್ದಿ ಮಾಡಿದ್ದಲ್ಲದೆ ಕಾಗದವನ್ನು ಉಜಿರೆಗೆ ಬರೆದನೆಂದು, ತಾನು ಉಜಿರೆಯಲ್ಲಿ ಇಲ್ಲದೆ ಬೆಳ್ತಂಗಡಿಗೆ ಹೋಗಿದ್ದನೆ ಹೋಗಿದ್ದರಿಂದ ಆ ಕಾಗದವನ್ನು ಅಲ್ಲಿಗೆ ಕಳಿಸಿದರೆಂದು, ಆದರೆ ಕಾಗದ ಅಲ್ಲಿಗೆ ಬರುವ ಹೊತ್ತಿಗೆ ತಾನು ಅಲ್ಲಿಯೂ ಇರದೆ ಬಂಟವಾಳಕ್ಕೆ ಹೊರಟಿದ್ದನೆಂದು, ಆದುದರಿಂದ ಆ ಕಾಗದ ಬಂಟವಾಳಕ್ಕೆ ಬಂದಿತೆಂದು, ಹೋದ ಹೋದಲ್ಲೆಲ್ಲ ಎಲ್ಲರೂ ಆ ಕಾರ್ಡನ್ನು ಓದಿ ಓದಿ ಕಳಿಸಿದ್ದರಿಂದ ತನ್ನ ಬಂಧುವರ್ಗದಲ್ಲಿ ತನ್ನ ಮರ್ಯಾದೆ ಸಂಪೂರ್ಣವಾಗಿ ಹೋಯಿತೆಂದು ಬೇಲಾಯದ ಮಾಚಮ್ಮನಿಗೆ ವಿವರಿಸಿದ. ಅವನು ತನ್ನ ಮಗಳಿಗೆ ಗಂಡು ನೋಡಲು ಹೋಗಿದ್ದನೆಂದು, ಆದರೆ ಈಗ ಸದ್ಯ ಭವಿಷ್ಯದಲ್ಲಿ ಯಾರೂ ಮದುವೆಯಾಗುವ ಸಂದ ಸಂದರ್ಭವೇ ಇಲ್ಲವೆಂದು, ಗಂಡು ಸಿಗದೆ ತನ್ನ ಜಾತಿಯಲ್ಲಿ ಸುಮಾರು ಜನ ಹುಡುಗಿಯರು ದಾರಿ ತಪ್ಪಿ ಹೋಗಿದ್ದಾರೆಂದು ಗೋಳೋ ಎಂದು ಅತ್ತ. ಇದರೊಡನೆ ಮೂಗೂರಿನ ಮೇಸ್ತ್ರಿಯು ಬೇಲಾಯದ ಅವನ ಮಗಳನ್ನು ಹೊಡೆದು ಕೊಂದೇ ಹಾಕುವುದರಲ್ಲಿದ್ದಾನೆಂದು, ಪುಣ್ಯಕ್ಕೆ ಅಷ್ಟರಲ್ಲಿ ಅವನಿಗೆ ಗೊತ್ತಾಗಿ ಓಡಿ ಹೋಗಿ ಒಂದು ಹೆಣ್ಣು ಮಗಳ ಜೀವ ಉಳಿಸಿದನೆಂದು ಆತ್ಮ ಪ್ರಶಂಸೆಯೊಂದಿಗೆ ಚಾಡಿ ಹೇಳಿದ.